ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಹಿಂದೊಮ್ಮೆ ನಾವು ಬೇರೆ ಬೇರೆ ಶರೀರಗಳು ಹೇಗಿರುತ್ತೆ, ಅದು ಯಾವ ಕಾರಣಕ್ಕಾಗಿರುತ್ತೆ, ಮತ್ತು ಆ ಶರೀರಗಳನ್ನ ನಾವು ಯಾವ ಸಮಯದಲ್ಲಿ ಉಪಯೋಗಿಸ್ತೀವಿ, ಮತ್ತು ಆ ಶರೀರವನ್ನು ನಾವು ಉಪಯೋಗಿಸ್ತಿದ್ದೀವಿ ಅಂತಂದರೆ ಅದರ ಹಿಂದಿನ ಅರ್ಥ ಅದೆಲ್ಲ ನಾವು ತಿಳ್ಕೊಂಡಿದ್ವಿ. ಒಂದೊಮ್ಮೆ ಸ್ವಲ್ಪ ಅದನ್ನು ಮೇಲಕ್ಕೆ ಹಾಕಿ ನೋಡಬೇಕಾದ್ರೆ ನಮ್ಮ ಒಂದು ಈ ಫಿಸಿಕಲ್ ಶರೀರ ಅಷ್ಟೇ ಅಲ್ಲ, ನಮಗೆ ಕಾಣೋದು ಈ ಒಂದು ಶಾರೀರಿಕ ಶರೀರ. ಆದರೆ ಅಷ್ಟೇ ಅಲ್ಲ, ನಮಗೆ ಎನರ್ಜಿ ಬಾಡಿಗಳು ಇರ್ತವೆ, ಅಂದರೆ ಶಕ್ತಿ ಶರೀರಗಳು ಇರ್ತವೆ. ಅದರಲ್ಲಿ ಒಂದು ಈ ಕಾಣುವಂತಹ ಶರೀರ, ಅದು ಫಿಸಿಕಲ್ ಬಾಡಿ. ಇನ್ನೊಂದು ಎಥೆರಿಕ್ ಬಾಡಿ, ಅಂದರೆ ಬೌದ್ಧಿಕವಾಗಿ ನಾವು ಹೆಚ್ಚು ಆಲೋಚನೆ ಮಾಡ್ತೀವಿ, ಬೌದ್ಧಿಕವಾಗಿ ಹೊಸ ಹೊಸ ವಿಷಯಗಳನ್ನ ಕಂಡುಹಿಡಿತೀವಿ, ಹೊಸ ಹೊಸ ಒಂದು ವಿಚಾರಗಳನ್ನು ನಾವು ಹೇಳ್ತಿರ್ತೀವಿ. ಹಾಗೆಯೇ ನಮ್ಮ ಒಂದು ಬುದ್ಧಿವಂತಿಕೆಯ ಪ್ರದರ್ಶನ ಆಗ್ತಾ ಇರುತ್ತೆ. ಅದರ ನೆಕ್ಸ್ಟ್ ಬರ್ತಕ್ಕಂಥದ್ದು ಆಸ್ಟ್ರಲ್ ಬಾಡಿ. ಆಸ್ಟ್ರಲ್ ಬಾಡಿ ನಾವು ನೋಡಿರ್ತೀವಿ, ರಾತ್ರಿ ಮಲ್ಕೊಂಡಾಗ ನಾವು ಕನಸು ಕಾಣ್ತೀವಿ ಅಥವಾ ಹೊರಳಿ ಮಲಗಿರ್ತೀವಿ. ನಮ್ಮ ಆಸ್ಟ್ರಲ್ ಬಾಡಿ ಪ್ರತಿನಿತ್ಯ ನಾವು ಮಲಗಿದಾಗ ಟ್ರಾವೆಲ್ ಮಾಡ್ತಿರತ್ತೆ. ಮತ್ತು ನಾವು ವಾಪಸ್ ಕೆಲವೊಮ್ಮೆ ಮೆಡಿಟೇಷನ್ ಮಾಡುವಾಗಲೂ ಇದು ನಡೆದಿರುತ್ತೆ, ಏನೋ ಜರ್ಕ್ ಹೊಡೆದಂಗಾಗಿರುತ್ತೆ ಬಾಡಿ, ಏನೋ ಬಿದ್ದಾಗೆ ಕನಸಲ್ಲಿ ಕಂಡಿರ್ತೀವಿ. ಈ ರೀತಿ ಎಲ್ಲ ನಮ್ಮ ಆಸ್ಟ್ರಲ್ ಬಾಡಿ ನಮಗೆ ಆಸ್ಟ್ರಲ್ ಬಾಡಿ ಬಗ್ಗೆ ನಾವು ತಿಳ್ಕೊಂಡಿದ್ವಿ. ಇವತ್ತು ನಾವು ನೋಡ್ತಕ್ಕಂಥದ್ದು ಬಹುಮುಖ್ಯವಾದಂತಹ ಎನರ್ಜಿ ಬಾಡಿ, mental body. ಪ್ರತಿಯೊಬ್ಬರಿಗೂ ಈ ಬಾಡಿ ಇರುತ್ತೆ, ಅಂದರೆ ಕೆಲವರಿಗೆ ಮಾತ್ರ ಇರುತ್ತಾ ಆ ರೀತಿ ಇಲ್ಲ, ಪ್ರತಿಯೊಬ್ಬರಿಗೂ ಇರುತ್ತೆ. ಆದರೆ ನಾವು ಯಾವ ಬಾಡಿಯನ್ನು ಹೆಚ್ಚು ಯೂಸ್ ಮಾಡ್ತೀವಿ, ಯಾವ ಎನರ್ಜಿ ಬಾಡಿಯನ್ನು ನಾವು ನಮ್ಮ ಜೀವನದಲ್ಲಿ ಜಾಸ್ತಿ ಪ್ರಯೋಗಿಸ್ತೀವಿ ಅನ್ನೋದ್ರ ಮೇಲೆ ಹೋಗುತ್ತೆ. Mental body ಅಂತಂದರೆ ಏನು ಅಂದರೆ, ಮಾನಸಿಕವಾಗಿ ನಾವು ಏನೆಲ್ಲ ಯೋಚನೆಗಳನ್ನು ಮಾಡ್ತೀವಿ, ಅದು ಪ್ರಾಕ್ಟಿಕಲ್ಲಾಗಿ ನಾವು ಇರ್ಬೋದು, ಇಲ್ಲದೇ ಇರ್ಬೋದು. ಅಂದರೆ ಹೆಚ್ಚಿನ ಪರ್ಸಂಟೇಜಲ್ಲಿ ಭ್ರಮೆನೇ ಆಗಿರುತ್ತೆ. ವ್ಯಕ್ತಿಯನ್ನು ಭ್ರಮೆಗೆ ಸಿಲುಕಿಸೋದು ಈ mental body. ಭಾಳಷ್ಟು ಜನ ಅಂದ್ಕೊಳ್ತಾರೆ ನಾನು ಹಾಗಿದ್ದೀನಿ ಹೀಗಿದ್ದೀನಿ, ಆದರೆ ವಾಸ್ತವಿಕವಾಗಿ ಇರಲ್ಲ. ಅದಕ್ಕೆ ಈ mental body ನಮ್ಮ ಒಂದು spiritual, ಒಂದು ಆಧ್ಯಾತ್ಮಿಕವಾದಂಥ ನಮಗೆ ತಿಳುವಳಿಕೆಗೆ, ಆಧ್ಯಾತ್ಮಿಕವಾದಂಥ ಒಂದು ಜರ್ನಿಗೆ ಇದು ಏನು ಮಾಡುತ್ತೆ, ಒಂದು ರೀತಿ ಅಡ್ಡಗೋಡೆ ಆಗಿರುತ್ತೆ. ಸೇತುವೆನೂ ಹೌದು, ಆದರೆ ಅಡ್ಡಗೋಡೆಯಾಗಿಯೂ ಕೆಲಸ ಮಾಡುತ್ತೆ.
ಅದಕ್ಕೆ ಮಾನಸಿಕವಾಗಿ ಈಗ ಕೆಲವೊಂದಿಷ್ಟು ವಿಜ್ಞಾನಿಗಳು ಏನು ಮಾಡ್ತಾರೆ, ಅನೇಕ ಒಂದು ಆವಿಷ್ಕಾರಗಳನ್ನು ಮಾಡ್ತಾರೆ. ಈ ಆವಿಷ್ಕಾರಗಳೆಲ್ಲ ಹೇಗೆ ಉಟ್ಕೊಳ್ತು? Mental body ಅಂದರೆ ಯೋಚನೆಗಳಿಂದ, ನಮ್ಮ ಕಲ್ಪನೆಗಳಿಂದ. ಈ ಯೋಚನೆಗಳು ಕಲ್ಪನೆಗಳಿಂದ ಏನೆಲ್ಲ ಸೃಷ್ಟಿಯಾಯಿತು, ಈ ಜಗತ್ತೇ ಸೃಷ್ಟಿಯಾಗಿದೆ ಕಲ್ಪನೆಯಿಂದ. ಈ ರೀತಿ ಮೆಂಟಲ್ ಬಾಡಿಯ ಪಾತ್ರ ಬಹಳ ಮುಖ್ಯವಾದಂಥದ್ದು. ನಾವೆಲ್ಲ ಏನು ಯೋಚನೆ ಮಾಡ್ತೀವೋ ಅದನ್ನು ನಮ್ಮ ಜೀವನದಲ್ಲಿ ತರುವಂಥ ಪ್ರಯತ್ನ ಮಾಡ್ತೀವಿ, ಅಥವಾ ಕಲ್ಪನೆಗೆ ನಾವು ರೆಕ್ಕೆ ಕೊಡುವಂಥ, ಬಣ್ಣ ಕೊಡುವಂಥ ಪ್ರಯತ್ನವನ್ನು ಮಾಡ್ತೇವೆ. ಆದರೆ ಎಷ್ಟೋ ಸಾರಿ ನಾವೇನು ಮಾಡ್ತೇವೆ, ನಿಜವಾಗಿದ್ದನ್ನು ಮರೆಮಾಚುತ್ತೇವೆ, ಆದರೆ ನಿಜವಾಗಿ ಇಲ್ಲದೆ ಇರೋದನ್ನು ಹೇಳ್ತೇವೆ. ಇನ್ನು ನನಗೆ ಅಷ್ಟೊಂದು ವಿಚಾರ ಗೊತ್ತಿದೆ, ಏನೋ ತೋರಿಸ್ಕೊಳ್ಳೋದಕ್ಕೆ ಹೋಗ್ತೀವಿ, ಅಥವಾ ನಾನು ಭಾಳ ಮೇಧಾವಿ ಇದ್ದೀನಿ, ಅಥವಾ ನನಗೆ ಭಾಳ ಹೆಸರಿದೆ, ಕೀರ್ತಿ ಇದೆ, ಎದುರುಗಡೆ ಜೈಕಾರ ಹಾಕಿದ್ರು ಹಾಕಿ ಹಿಂದ್ಗಡೆ ತೆಗಳಿದ್ರು ಪರವಾಗಿಲ್ಲ, ಹಿಂದ್ಗಡೆ ತೆಗಳೋದು ಕಾಣಿಸ್ತಾ ಇರಲ್ಲ, ನನ್ನನ್ನು ಭಾಳ ಜನ ಹೊಗಳ್ತಾ ಇರ್ತಾರೆ, ಹೊಗಳ್ತಾ ಇದ್ದಾರೋ ತೆಗಳ್ತಾ ಇದ್ದಾರೋ, ಆದರೆ ಆ ತೆಗಳುವಿಕೆಯನ್ನು ನಾವು ಗಮನಿಸೋದೇ ಇಲ್ಲ. ಎಷ್ಟೋ ಬಾರಿ ಹೇಳ್ಕೊಳ್ತೀವಿ, ನನ್ನ ಹತ್ರ ಅಷ್ಟಿದೆ ಇಷ್ಟಿದೆ, ನಾನು ಭಾಳ ದೊಡ್ಡ ವ್ಯಕ್ತಿ ಇದ್ದೀನಿ, ಆದರೆ ವಾಸ್ತವದಲ್ಲಿ ಆಂತರಿಕವಾಗಿ ಏನೂ ಇರಲ್ಲ. ಆದರೆ ಭಾಳ ತಿಳುವಳಿಕೆ ನನಗಿದೆ. ಎಷ್ಟೋ ಜನರ ಮನೆಯಲ್ಲಿ ಹೇಗಿರುತ್ತೆ ಅಂತಂದರೆ, ನಾವು ತುಂಬ ಶಿಸ್ತಿನಿಂದ ಇದ್ದೀವಿ, ಆದರೆ ಹೊರಗಡೆ ಚಪ್ಪಲಿಯನ್ನು ಸಹಿತ ತುಂಬ ನೀಟಾಗಿಬಿಟ್ಟಿರ್ತಾರೆ, ಆದರೆ ಮನೆಯಲ್ಲಿ ಕ್ಯಾಲೆಂಡ್ರ್ ಮಾತ್ರ ಏನಾಗಿರುತ್ತೆ, ಅದೇ ಹಿಂದಿನ ತಿಂಗಳನ್ನೇ ತೋರಿಸ್ತಾ ಇರತ್ತೆ. ಅಂದರೆ ನಾವು ಎಲ್ಲೋ ಒಂದನ್ನು ಹೇಳ್ತಿರ್ತೇವೆ, ಒಂದು ರೀತಿ ವರ್ತಿಸ್ತಾ ಇರ್ತೇವೆ, ಯಾವುದೋ ಒಂದು ಭ್ರಮೆಯಲ್ಲಿ ಇರ್ತೇವೆ. ನನಗೆ ನಾನು ಭಗವಂತನ ಜೊತೆ ಮಾತಾಡಬಲ್ಲೆ, ನಾನು ತುಂಬ ಆಧ್ಯಾತ್ಮಿಕ ಇದ್ದೀನಿ, ನಾನು ತುಂಬ ಒಂದು ಏನು religious ಆಗಿದ್ದೀನಿ, ಧಾರ್ಮಿಕ ವ್ಯಕ್ತಿ, ನಾನು ಆಧ್ಯಾತ್ಮಿಕ ವ್ಯಕ್ತಿ ಅಂತ ನಾವು ಹೇಳ್ಕೊಳ್ತೇವೆ. ಆದರೆ ಎಷ್ಟೋ ಬಾರಿ ನಿಜವಾದ ಆಧ್ಯಾತ್ಮಿಕತೆ, ಧಾರ್ಮಿಕತೆಯ ಒಂದು ಅನುಭವ ಆಗಿರಲ್ಲ. ಯಾಕೆ ಅಂತಂದರೆ ನಾವು ಮುಂದೆ ಹೋಗ್ತಾ ಹೋಗ್ತಾ ಆಧ್ಯಾತ್ಮಿಕ ಶರೀರದಲ್ಲಿ ಅದನ್ನು ಸ್ಪಷ್ಟವಾಗಿ ತಿಳ್ಕೊಳ್ತೀವಿ. ನಿಜವಾದ ಆಧ್ಯಾತ್ಮಿಕತೆ, ನಿಜವಾದಂಥ ಒಂದು ಧಾರ್ಮಿಕ ವಿಚಾರ ಅಂದರೆ ಏನು ಅಂತ. ಇಲ್ಲಿ ನಾವು ಏನು ಇಲ್ಲವೋ ಅಂದರೆ ಹೆಚ್ಚು ಭೌತಿಕವಾದದ್ದನ್ನೇ, ಅಂದರೆ ತೋರ್ಪಡಿಕೆಯನ್ನೇ ನಿಜ ಅಂತ ಭಾವಿಸಿ ತೋರಿಸ್ತಾ ಇರ್ತೀವಿ. ಆದರೆ ನಿಜವಾಗಿ ನಮ್ಮ ಜರ್ನಿ ಇನ್ನೂ ಪ್ರಾರಂಭವಾಗಿರೋದೇ ಇಲ್ಲ.
ಯಾಕೆ ಅಂತಂದರೆ ಈ mental body ನಂತರ ಬರ್ತಕ್ಕಂಥದ್ದು casual body. ಕ್ಯಾಶುವಲ್ ಬಾಡಿಯಲ್ಲಿ ನಮಗೆ ಗೊತ್ತಾಗುತ್ತೆ ನಾವು ಎಷ್ಟರ ಮಟ್ಟಿಗೆ ನಾವು ನಮ್ಮ ಜೀವನದಲ್ಲಿ ಅಂದರೆ ಮುಂದೆ ಮುಂದಕ್ಕೆ ಹೋಗ್ತಾ ಇದ್ದೀವಿ. ನಾವು ಹಿಂದೆ ವಿಡಿಯೋದಲ್ಲಿ ತಿಳ್ಕೊಂಡಿದ್ವಿ, ನಮ್ಮ ಜೀವನದಲ್ಲಿ ನಾವು ಮುಂದೆ ಮುಂದಕ್ಕೆ ನಾವು ಯಾವ ರೀತಿ ಹೋಗ್ತೀವಿ ಅಂತ, ಅಂದರೆ ನಮ್ಮ ಬೆಳವಣಿಗೆ ಯಾವ ರೀತಿ ಇದೆ, ವಿಕಸನ ಯಾವ ರೀತಿ ಆಗ್ತಿದೆ. ಅದಕ್ಕೆ ಈ ಒಂದು ಮಾನಸಿಕವಾದಂಥ ಶರೀರದಲ್ಲಿ ನಾವು ಸಿಕ್ಕಾಕ್ಕೊಂಡ್ಬಿಟ್ಟಿರ್ತೀವಿ. ನಿಜವಾಗಿ ನಮ್ಮ ಯಾವುದೇ ಒಂದು ಸಾಧನೆ ಅಂದರೆ ಆಂತರಿಕ ಸಾಧನೆ, ಇಲ್ಲಿ ಭೌತಿಕವಾದದ್ದಲ್ಲ, ಭೌತಿಕವಾದದಕ್ಕೆ ಇವೆಲ್ಲ ಶರೀರಗಳಿದೆ. ಭೌತಿಕವಾದದ್ದನ್ನು ನಾವು ಹೇಳ್ತೀವಿ, ತೋರ್ಪಡಿಸ್ತೀವಿ, ಅದನ್ನೇ ನಿಜನೂ ಅಂದ್ಕೊಳ್ತೀವಿ, ಅದು ಭ್ರಮೆಯಾದ್ರೂ ಅದನ್ನೇ ವಾಸ್ತವ ಅಂತ ತಿಳ್ಕೊಂಡು ಬದುಕ್ತಾ ಇರ್ತೀವಿ. ಆದರೆ ಅವನು ಹಾಗೆ ಹೇಳ್ದ, ಇವನು ಹಾಗೆ ಹೇಳ್ದ, ಅವಳು ಹಾಗೆ ಮಾಡಿದ್ಲು, ಇವಳು ಹೀಗೆ ಮಾಡಿದ್ಲು, ಅವಳು ಆ ರೀತಿ ಮಾಡಿದಕ್ಕೆ ನಾನು ಈ ರೀತಿ ಮಾಡ್ತಾಯಿದ್ದೀನಿ, ಅವ್ರು ಅಷ್ಟು ಮಾಡಿದಾರ, ನಾನು ಇನ್ನಷ್ಟು ಮಾಡಿ ತೋರಿಸ್ತೀನಿ, ಇದು ಎಲ್ಲ ತೋರಿಸ್ಕೊಳ್ಳುವಿಕೆ ಎಲ್ಲನೂ ಸಹಿತವಾಗಿ ಒಂದು ಮಾನಸಿಕವಾದಂಥದ್ದು, mental body. ಅದಕ್ಕೆ ಭ್ರಮೆಯಲ್ಲಿ ಬದುಕದೆ ನಿಜವಾದ ಒಂದು ಆಂತರಿಕ ಜರ್ನಿ, ನಿಜವಾದ ನಮ್ಮ ವಿಕಸನ ಯಾವ ರೀತಿ ಇರುತ್ತೆ ಅಂತ ಮುಂದೆ ನಾವು ಅದನ್ನು ನೋಡ್ಕೊಳ್ತಾ ಹೋಗ್ತೀವಿ ಆಧ್ಯಾತ್ಮಿಕ ಬಾಡಿಯಲ್ಲಿ. ಯಾಕೆ ಅಂತಂದರೆ ಈ mental body ಆದ ತಕ್ಷಣ casual body ನಮ್ಮ ಒಂದು ಆಧ್ಯಾತ್ಮಿಕ ಶರೀರ ಹಾಗೂ ಈ ಮೆಂಟಲ್ ಶರೀರ ಕೊಂಡಿ ಥರ ಕೆಲಸ ಮಾಡುತ್ತೆ. ಅಂದರೆ ನಾವು ಯಾವಾಗ ನಮ್ಮ ಒಂದು ವಿಚಾರಗಳನ್ನ ವಿತ್ಡ್ರಾ ಮಾಡ್ಕೊಳ್ತೀವಿ, ಆಗ ನಮ್ಮ ಒಂದು ವಿಚಾರಗಳ ವೇಗ ಎಲ್ಲಿ ಕಡಿಮೆ ಆಗುತ್ತೆ ಅಲ್ಲಿ ನಿಜವಾಗಿ ಆಧ್ಯಾತ್ಮಿಕತೆ ಪ್ರಾರಂಭ ಆಗುತ್ತೆ. ನಾವು ಶಬ್ದಗಳ ಜಗತ್ತಿನಲ್ಲಿರ್ತೀವಿ, ಮಾತಾಡ್ತಾ ಇರ್ತೀವಿ, ಆದರೆ ಎಲ್ಲೋ ಒಂದು ಬಾರಿ ಕುಳಿತುಕೊಂಡು ಸೈಲೆಂಟಾಗಿ ನಿಜವಾಗಿ ಇದೆಲ್ಲ ಏನೆಲ್ಲ ನಾವು ತೋರಿಸ್ಕೊಳ್ತಾ ಇದ್ದೀವಿ, ಮಾಡ್ತಾ ಇದ್ದೀವಿ ಈ ಜಗತ್ತಿನಲ್ಲಿ, ಅಂದರೆ ಇದು ನಿಜನಾ ಅಥವಾ ಇದೇ ವಾಸ್ತವಿಕತೆನಾ ಅಂತ ಯಾವಾಗ ನಾವು ನಿಜವಾಗಿ ಯೋಚನೆ ಮಾಡೋಕ್ಕೆ ಪ್ರಾರಂಭ ಮಾಡ್ತೀವಿ, ಅಂದರೆ ನಮ್ಮ ಆಂತರಿಕ ಶಕ್ತಿಯ ಬಗ್ಗೆ ಯೋಚನೆ ಮಾಡೋಕ್ಕೆ ಪ್ರಾರಂಭ ಮಾಡ್ತೀವಿ, ನಮ್ಮ ಒಳಗಿನ ಒಂದು ಪ್ರಯಾಣದ ಬಗ್ಗೆ ಯೋಚನೆ ಮಾಡೋಕ್ಕೆ ಪ್ರಾರಂಭ ಮಾಡ್ತೀವಿ, ಅಲ್ಲಿ ನಮ್ಮ casual body ವರ್ಕ್ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ಅದು ತುಂಬ ತುಂಬ ಶಕ್ತಿಶಾಲಿ.
ನಾವು ಏನೆಲ್ಲ ಶಕ್ತಿಶಾಲಿ ಅಂತ ನೋಡ್ಕೊಳ್ತಾ ಬಂದ್ವಿ, ಅದಕ್ಕಿಂತಲೂ ಅತಿ ಶಕ್ತಿಶಾಲಿ ನಾವು ಮುಂದೆ ನೋಡ್ತಾ ಹೋಗುವಂಥ ಬಾಡಿಗಳೆಲ್ಲ ಇರುತ್ತೆ. ಅದಕ್ಕೆ casual body ಆದಷ್ಟು ನಾವು ನಮ್ಮ ಜೀವನದಲ್ಲಿ ಎಷ್ಟೇ ನಾವು ಬ್ಯುಸಿ ಇರಲಿ, ನಮಗೆ ಸಂಪತ್ತಿರಲಿ ಇಲ್ಲದೇ ಇರಲಿ, ಅಥವಾ ನಮ್ಮ ಎಷ್ಟೋ ಒಂದು ವಿಚಾರಗಳನ್ನ ತೋರ್ಪಡಿಸ್ಕೊಳ್ತಾ ಇರ್ತೀವಿ, ಆದರೆ ಒಳಗಡೆ ಗೊತ್ತಿರುತ್ತೆ ನಾನು ಯಾರು ಅಂತ, ಎಷ್ಟು ತಿಳ್ಕೊಂಡಿದ್ದೀನಿ, ಎಷ್ಟು ನನಗೆ ಅರ್ಥ ಆಗಿದೆ, ಎಷ್ಟು ನಾನು ಇನ್ನೊಬ್ಬರನ್ನ ಕೀಳು ಮಾಡ್ತಿದ್ದೀನಿ, ಎಷ್ಟು ಅವ್ರ ಜ್ಞಾನ ಸರಿ ಇಲ್ಲ, ನಾನು ಹೇಳೋದೇ ನಾನೇ ಪಂಡಿತ, ನನ್ನ ಜ್ಞಾನನೇ ಸರಿ ಇದೆ ಅಂತ ಭಾವಿಸ್ತೀನಿ. ಅಂದರೆ ಇವನ್ನೆಲ್ಲ ನಾವು ಯಾವಾಗ ಯೋಚನೆ ಮಾಡೋಕ್ಕೆ ಶುರು ಮಾಡ್ತೀವಿ, ಇದೆಲ್ಲ ನಾನು ಅಂದ್ಕೊಳ್ತಾ ಇರೋದು ಸರಿ ಇದೆಯಾ, ಮಾಡ್ತಾ ಇರೋದು ಸರಿ ಇದೆಯಾ, ಅಥವಾ ಸರಿ ತಪ್ಪಿದೆ ಅಂತಂದರೆ ಯಾವ ಥರ ಸುಧಾರಿಸ್ಕೊಳ್ಬೋದು ನನ್ನ ಆಂತರಿಕ ವಿಷಯದಲ್ಲಿ, ಇದೆಲ್ಲ ನಾವು ಯೋಚನೆ ಮಾಡೋದಕ್ಕೆ ಯಾವಾಗ ಒಂದು ಸೈಲೆಂಟಾಗಿ ಕೂತ್ಕೊಂಡು ಎಲ್ಲ ವಿಚಾರಗಳನ್ನು ವಿತ್ಡ್ರಾ ಮಾಡಿ, ಸರಿ ಕೇವಲ ಒಂದೇ ಯೋಚನೆ ಅಂದರೆ ನನ್ನ ಆಂತರಿಕವಾಗಿ ನನ್ನನ್ನು ನಾನು ತಿಳಿದುಕೊಳ್ಳೋದ್ರ ಕಡೆಗೆ ಗಮನ ಹರಿಸ್ತೀನಿ, ಆಗ ನನ್ನ casual body ವರ್ಕ್ ಆಗೋಕ್ಕೆ ಶುರುವಾಗುತ್ತೆ. ಅದು ತುಂಬಾ ಶಕ್ತಿಶಾಲಿ, ಅಂದರೆ ನಮ್ಮ ಪ್ರಭಾವಳಿಯನ್ನು ಅದು ತುಂಬ ಸ್ಟ್ರಾಂಗ್ ಮಾಡುತ್ತೆ. ಅದಕ್ಕೆ ಇದೆಲ್ಲ ನಾವು ಒಂದೊಂದೇ ನಾವು ಬಾಡಿಗಳ ಬಗ್ಗೆ ತಿಳ್ಕೊಳ್ತಾ ಇದ್ವಿ. ಇವತ್ತು ನಾವು ಮೆಂಟಲ್ ಮತ್ತು casual body ಬಗ್ಗೆ ತಿಳ್ಕೊಂಡ್ವಿ. ಇದನ್ನು ನಾವು ಇನ್ನಷ್ಟು ನಮ್ಮ ಜೀವನದಲ್ಲಿ ನಾವು ಅಪ್ಲೈ ಮಾಡ್ತಾ ಅನುಭವ ಮಾಡೋದಕ್ಕೆ ಪ್ರಯತ್ನ ಪಡೋಣ. ಮುಂದಿನ ಸಂಚಿಕೆಗಳಲ್ಲಿ ನಾವು ನಿಜವಾದ ಆಧ್ಯಾತ್ಮಿಕ ಬಾಡಿ ಅಂತಂದರೆ ಏನು, ಆಧ್ಯಾತ್ಮಿಕತೆ ಅಂತಂದರೆ ಏನು, ಹೇಗೆ ನಮ್ಮ ಋಷಿಮುನಿಗಳಿರ್ಬೋದು ಅಥವಾ ಮಹಾನ್ ಸಂತರಿರ್ಬೋದು ಅಥವಾ ಎಲ್ಲ ಧರ್ಮಗಳಲ್ಲಿ ಮಹಾನ್ ಮಹಾನ್ ವ್ಯಕ್ತಿಗಳಿರ್ಬೋದು, ಅವರೆಲ್ಲ ಹೇಗೆ ಸಾಧಿಸಿದ್ರು, ಅವರ ಜರ್ನಿ ಎಲ್ಲ ಎಲ್ಲಿಂದ ಪ್ರಾರಂಭ ಆಗಿ ಹೇಗೆ ಹೊರಟಿತ್ತು, ಇದೆಲ್ಲ ನಮಗೆ ಆ ಒಂದು ವಿಷಯ ಗೊತ್ತಾಗುತ್ತೆ ಮುಂದಿನ ಒಂದು ಸಂಚಿಕೆಗಳಲ್ಲಿ. ನಾವು ಮುಂದಿನ ಸಂಚಿಕೆಗಳಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಶುಭಮಸ್ತು. ಧನ್ಯವಾದಗಳು.